ಐತಿಹಾಸಿಕ ಹಿನ್ನೆಲೆ ಹೊಂದಿರುವ ವಿಜಯನಗರ ಸಾಮ್ರಾಜ್ಯ ಹಾಗೂ ಆನೆಗುಂದಿ ಸಂಸ್ಥಾನದ ಎರಡನೆಯ ಪ್ರೌಢ ದೇವರಾಯ ಕಾಲದಲ್ಲಿ ನಿರ್ಮಾಣಗೊಂಡಿರುವ ಹಿರೇ ಜಂತಕಲ್ ಶ್ರೀ ಪ್ರಸನ್ನ ಪಂಪ ವಿರೂಪಾಕ್ಷೇಶ್ವರ ಮಹಾರಥೋತ್ಸವ ಜನವರಿ ಇಪ್ಪತ್ತೈದು ಎರಡು ಸಾವಿರ ಇಪ್ಪತ್ತಾರರಂದು ರವಿವಾರದಂದು ಜರುಗಲಿದ್ದು ಸಕಲ ಭಕ್ತಾದಿಗಳು ಭಾಗವಹಿಸುವುದರ ಮೂಲಕ ಶ್ರೀ ವಿರೂಪಾಕ್ಷೇಶ್ವರ ಸ್ವಾಮಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ದೇವಸ್ಥಾನ ಸಮಿತಿಯ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಉಸ್ತುವಾರಿ ವಹಿಸಿಕೊಂಡಿರುವ ನಗರಸಭೆಯ ಮಾಜಿ ಅಧ್ಯಕ್ಷ ರಾಘವೇಂದ್ರ ಶೆಟ್ಟಿ ಹೇಳಿದರು.
ಕಾಲದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಪ್ರಸನ್ನ ಪಂಪಾ ವಿರೂಪಾಕ್ಷೇಶ್ವರ ಜಾತ್ರಾ ಮಹೋತ್ಸವ ನಾಳೆ ದಿನಾಂಕ ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ತಾರು ಜರುಗ್ತಾ ಇದೆ. ಬೆಳಿಗ್ಗೆ ಹನ್ನೆರಡು ಗಂಟೆಗೆ ಮಡಿತೇರು ಮತ್ತು ಸಂಜೆ ಐದು ಗಂಟೆಗೆ ಮಹಾರಥೋತ್ಸವ ಜರುಗ್ತಾ ಇದೆ. ಅದರ ಅಂಗವಾಗಿ ಶ್ರೀ ಎಚ್ ಜಿ ರಾಮುಲು ಮಾಜಿ ಸಂಸದರು ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಹಾಗೆಯೇ ದಿನಾಂಕ ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಜೆ ಆರ್ ಎಸ್ ಗ್ರೂಪ್ ವತಿಯಿಂದ ಪ್ರಸಾದ ಸೇವೆ ವ್ಯವಸ್ಥೆ ಇರ್ತದೆ. ಹಾಗೆಯೇ ಇಪ್ಪತ್ತೇಳನೇ ತಾರೀಕಿನ ದಿವಸ ಗಾಣಿಗೇರ ಸಮಾಜ ಹಿರೇಜಂತಕಲ್ಲಿನ ಪ್ರಮುಖರಿಂದ ಸಮಾಜದ ವತಿಯಿಂದ ಅನ್ನ ಪ್ರಸಾದ ವ್ಯವಸ್ಥೆಯನ್ನು ಏರ್ಪಡಿಸಿದ್ದೇವೆ. ಹಾಗೆಯೇ ದಿನಾಂಕ ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಕಾಮಿಡಿ ಕಿಲಾಡಿಯ ಪ್ರಖ್ಯಾತಿಯನ್ನು ಪಡೆದಿರತಕ್ಕಂಥ ಅಪ್ಪಣ್ಣ ಹಾಗೂ ವಾಣಿಯವರು ಹಾಗೂ ಮಾ ಮಜಾ ಭಾರತ್ ತಂಡದಿಂದ ಸಾಂಸ್ಕೃತಿಕ ಕಾರ್ಯ ಮಜಾ ಭಾರತ ತಂಡದ ರಾಗಿಣಿ ಅಂದರೆ ರಾಘು ಅವರು ವಿಶೇಷ ಪಾತ್ರದಲ್ಲಿ ಅವತ್ತಿನ ದಿನ ತಮ್ಮೆಲ್ಲರನ್ನ ನಗಿಸಲು ಬರ್ತಾ ಇದ್ದಾರೆ. ಹಾಗೆಯೇ ಇಪ್ಪತ್ತೇಳನೇ ತಾರೀಕಿನ ದಿವಸ ಕನ್ನಡ ಕೋಗಿಲೆಯ ಪ್ರಖ್ಯಾತ ಗಾಯಕರಾಗಿರ್ತಕ್ಕಂಥ ಕಾಸಿಂ ಅಲಿಯವರು ಹಾಗೂ ಅವರ ತಂಡ ಭಾಗವಹಿಸ್ತಾ ಇದೆ. ಹಾಗೆಯೇ ಸರಿಗಮಪ ಕಾರ್ಯಕ್ರಮವನ್ನು ದೂರದರ್ಶನದಲ್ಲಿ ನೀಡಿರ್ತಕ್ಕಂಥ ಕಲಾವಿದರುಗಳು ಸಹಿತ ಆ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಹಾಗೆಯೇ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಧಾತ್ರಿ ತಂಡ ಅವರು ಎರಡು ಹಾಸ್ಯ ಪ್ರಧಾನವಾಗಿರ್ತಕ್ಕಂಥ ಕಿರು ನಾಟಕಗಳನ್ನು ನಡೆಸಿಕೊಡ್ತಾ ಇದ್ದಾರೆ. ಹಾಗೆಯೇ ಹುಬ್ಬಳ್ಳಿಯ ಜಾನಪದ ಕಲಾವಿದರು ಸಹಿತ ಇಪ್ಪತ್ತೆಂಟನೇ ತಾರೀಕಿನ ದಿವಸ ತಮ್ಮ ಕಲೆಯನ್ನು ತೋರ್ಪಡಿಸಲು ಗಂಗಾವತಿ ನಗರದ ಹಿರೇಜಂತಕಲ್ ಗ್ರಾಮಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ಪಂಪಾ ವಿರೂಪಾಕ್ಷೇಶ್ವರನ ಸಕಲ ಸದ್ಭಕ್ತರು ಹಾಗೂ ಏನು ಕಲಾ ಅಭಿಮಾನಿಗಳು ಸಹಿತ ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದರ ಮುಖಾಂತರ ಪಂಪಾ ವಿರೂಪಾಕ್ಷೇಶ್ವರನ ಕೃಪೆಗೆ ಪಾತ್ರ ಆಗಬೇಕಾಗಿ ಕೇಳ್ಕೊಳ್ತಾರೆ.
ಶ್ರೀ ಪ್ರಸನ್ನ ಪಂಪ ವಿರೂಪಾಕ್ಷೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ಒಂದು ಪಂಪ ವಿರೂಪಾಕ್ಷೇಶ್ವರ ಯುವ ವೇದಿಕೆ ವತಿಯಿಂದ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಜೊತೆಗೆ ನಿನ್ನೆ ದಿನ ಮುತ್ತಿನ ಪಲ್ಲಕ್ಕಿ ಉತ್ಸವ ಪ್ರಾ ಮಾಡಿದ್ವಿ. ಜೊತೆಗೆ ಇವತ್ತು ನಾಳೆ ಇಪ್ಪತ್ತೈದನೇ ತಾರೀಕಿನಂದು ಇಪ್ಪತ್ತೈದನೇ ತಾರೀಕರಂದು ಬೆಳಗ್ಗೆ ಮಹಾ ಬ್ರಹ್ಮ ರಥೋತ್ಸವ ರಥೋತ್ಸವ ಹನ್ನೆರಡು ಗಂಟೆಗೆ ಮಡಿ ತೇರಂತೀವಿ, ಮತ್ತು ಐದು ಗಂಟೆಗೆ ಮಹಾರಥೋತ್ಸವ ಜರುಗ್ತಾ ಇದೆ. ಅದಾದ ನಂತರ ಇಪ್ಪತ್ತಾರನೇ ತಾರೀಕು ಸಾಯಂಕಾಲ ಆರು ಗಂಟೆಗೆ ಹಲವಾರು ಕಾಮಿಡಿ ಕಿಲಾಡಿ ಹಾಗೂ ಈ ಮಜಾ ಭಾರತ ಹಾಗೂ ಗಾನ ಕೋಗಿಲೆ, ಕನ್ನಡದ ಕೋ ಗಾನ ಕೋಗಿಲೆ ಅನ್ನೋ ಒಂದು ಇಂಥ ಒಂದು ತಂಡದ ವತಿಯಿಂದ ಹಲವಾರು ಕಾಮ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಜೊತೆಗೆ ಇನ್ನೊಂದು ವಿಷಯ ಹೇಳ್ಬೇಕಂತಂದರೆ ಇಪ್ಪತ್ತೈದನೇ ತಾರೀಕು ಜಾತ್ರಾ ಮಹೋತ್ಸವದ ಅಂಗವಾಗಿ ಸನ್ಮಾನ್ಯ ಎಚ್ ಜಿ ರಾಮುಲು ಕುಟುಂಬದವರು, ಅಂದರೆ ಮಾಜಿ ಸಂಸದರು ಮತ್ತು ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಎಚ್ ಆರ್ ಶ್ರೀನಾಥ್ ಕೂಡ, ಇವರೆಲ್ಲ ಕುಟುಂಬ ಸಮೇತ ನಾಳೆ ಅನ್ನ ಸಂತರ್ಪಣೆ ಕನ್ನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದಾದ ನಂತರ ಇಪ್ಪತ್ತಾರರಂದು G R S sweets company ವತಿಯಿಂದ ಅವರು ಎಲ್ಲ ಹುಡುಗರ ತಂಡದ ವತಿಯಿಂದ ಅವತ್ತಿನ ದಿನ ಇಪ್ಪತ್ತಾರನೇ ತಾರೀಕರಂದು ಮಹಾ ಅನ್ನದಾಸೋಹ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಾರೆ. ಜೊತೆಗೆ ಇಪ್ಪತ್ತೇಳನೇ ತಾರೀಕರಂದು ಗಾಣಿಗೆ ಸಮಾಜದ ಮುಖಂಡರಿಂದ ಗಾಣಿಗ ಸಮಾಜದಿಂದ ಅವತ್ತಿನ ದಿನ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಾರೆ. ಇದು ದಾಸೋಹ ಸಮಿತಿದು ಆಯಿತು ವ್ಯವಸ್ಥೆ. ಜೊತೆಗೆ ಅದಾದ ನಂತರ ಈ ಒಂದು ಮೂರು ದಿನಗಳ ಏನು ಹಿರಿಯ ಜಂತಕಲ್ ಉತ್ಸವ ಅಂತ ಕಾರ್ಯಕ್ರಮ ಮಾಡ್ತಾ ಇದೀವಿ. ಇದರಲ್ಲಿ ಕಾಮಿಡಿ ಕಿಲಾಡಿಯ ಅಪ್ಪಣ್ಣ ಮತ್ತು ವಾಣಿ ಅವರ ತಂಡದ ವತಿಯಿಂದ ಎರಡು ದಿನಗಳ ಎರಡು ದಿನಗಳ ಕಾರ್ಯಕ್ರಮ ಅವ್ರದ್ದು ನಡೀತಿದೆ. ಅದರ ನಂತರ ಮಂಜು ಸಿರಿಗೇರಿ ಅಂತೇಳಿ ಇಲ್ಲಿ ನಮ್ಮ ಸಿರಿಗುಂಪದವರು, ಸಿರಿಗೇರಿ ಅವರು ಅವ್ರದ್ದೇ ಆದಂಥ ಒಂದು ಸಂಸಾರದಲ್ಲಿ ಸನ್ನಿಧಾಪ ಮತ್ತು ಹಾಸ್ಯ ನಾಟಕಗಳನ್ನ ಭಾಳ ಅಚ್ಚುಕಟ್ಟಾಗಿ ಅವರು ಕೂಡ ಮಾಡ್ತಾಯಿದ್ದಾರೆ. ಅದಾದ ನಂತರ ಇನ್ನು ಧಾರವಾಡ ತಂಡದ ಒಂದು ಹಾಸ್ಯ ತಂಡದವರಿಂದ ಅವ್ರದ್ದು ಕೂಡ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಎಲ್ಲ ಎಲ್ಲ ಕಾರ್ಯಕ್ರಮದಲ್ಲಿ ನೋಡಿದೀವಿ. ಅವರು ಕೂಡ ಭಾಳ ಹಾಸ್ಯಮಯವಾಗಿ ಕಾರ್ಯಕ್ರಮ ಮಾಡ್ತಿದ್ದಾರೆ. ಇವೆಲ್ಲ ಕಾರ್ಯಕ್ರಮಕ್ಕೆ ಗಂಗಾವತಿ ಮತ್ತು ಸುತ್ತಮುತ್ತಲಿನ ಎಲ್ಲ ಜನತೆಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾರೆ.